ಸರ್, ನಮಸ್ಕಾರ.
ನಮಸ್ತೆ.
ಇವಾಗ ಕಾಂಗ್ರೆಸ್ ಪಕ್ಷದ ಆಡಳಿತ ಪಕ್ಷದ ವಿರುದ್ಧವಾಗಿ ಈಗೇನು ಜೆಡಿಎಸ್ ಮತ್ತು ಬಿಜೆಪಿ ಮೈತ್ರಿಕೂಟ ಪ್ರಜ್ವಲ್ ರೇವಣ್ಣ ಈ ಪ್ರಕರಣದಲ್ಲಿ ಕಾಂಗ್ರೆಸ್ಸನ್ನೇ ಹೆಚ್ಚಿನ ಆಪಾದಿತವಾಗಿ ಮಾಡಿಕೊಡ್ತಾ ಇದೆ. ಜಿಲ್ಲಾವಾರವಾಗಿ ಅವರು ಪ್ರತಿಭಟನೆಯನ್ನು ಹಮ್ಮಿಕೊಳ್ತಾ ಇದ್ದಾರೆ. ಯಾವ ರೀತಿ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಾಗಿ ನೀವು ನೋಡ್ತೀರಿ?
ಮೊದಲಿಗೆ ಜೆಡಿಎಸ್ ಅವರಿಗೆ ನಾಚಿಕೆ ಆಗಬೇಕು. ಅವರ MP ಅಭ್ಯರ್ಥಿ, ಮಾಜಿ MP ಸುಮಾರು ಸಾವಿರಾರು ಹೆಣ್ಣು ಮಕ್ಕಳ ಜೊತೆಗೆ ಆಟ ಆಡೋದಲ್ದೇನೆ ಇವತ್ತು ದೇಶ ಬಿಟ್ಟು ಓಡೋಗಿದ್ದಾನೆ. ಅದನ್ನ ಇವತ್ತು ಖಂಡಿಸ್ಬೇಕಾದಂಥ ಜೆಡಿಎಸ್ ಇವತ್ತು ಕಾಂಗ್ರೆಸ್ ಮೇಲೆ ಗೂಬೆ ಕೂರ್ಸಕ್ಕೆ ಹೋಗ್ತಾ ಇದೆ. ಈ ಏನು ಈ ಪ್ರತಿಭಟನೆ ಮಾಡ್ತಾ ಇದಾರಲ್ಲ, ಈ ಹೆಣ್ಣು ಮಕ್ಕಳ ಏನು ಇವರ ಸಿಂಬಲು, ಒಂದು ತೆನೆ ಹೊತ್ತು ಹೆಣ್ಣು ಮಕ್ಕಳ ಸಿಂಬಲನ್ನ ಮೊದಲು ಈ ಜೆಡಿಎಸ್ ಪಕ್ಷ ತೆಗೆದಾಕ್ಬೇಕು. ಇವರು ಲಾಯಕ್ಕೆ ಇಲ್ಲ ಆ ಸಿಂಬಲನ್ನ ಇಟ್ಕೊಳ್ಳೋದಕ್ಕೆ. ಇವತ್ತು ಹೆಣ್ಣು ಮಕ್ಕಳಿಗೆ ಅನ್ಯಾಯ ಮಾಡೋದಲ್ದೇನೆ ಮತ್ತೆ ಅದನ್ನ ಸಮರ್ಥನೆ ಮಾಡಿಕೊಂಡು ಇವತ್ತು ಕಾಂಗ್ರೆಸ್ ಪಕ್ಷದ ವಿರುದ್ಧ ಪ್ರತಿಭಟನೆ ಮಾಡ್ತಾರೆ. ಇವರಿಗೆ ನಾಚಿಕೆ ಆಗ್ಬೇಕ್ರಿ. ಭಾರತ ದೇಶದಲ್ಲಿ ಇಂಥ ಒಂದು ಪ್ರಕರಣ ನಡೆದಿದೆ. ಮೊನ್ನೆ ಹುಬ್ಳಿ ಧಾರವಾಡದಲ್ಲಿ ನಡೆದಂಥ ಒಂದು ಪ್ರಕರಣವನ್ನ ಎಷ್ಟು ದೊಡ್ಡ ಸುದ್ದಿ ಮಾಡಿದ್ರು. ಇದು ಇಡೀ ದೇಶವೇ ನಾಚುವಂತ ಒಂದು ದೊಡ್ಡ ಪ್ರಕರಣ ಇವತ್ತು ಪ್ರಜ್ವಲ್ ರೇವಣ್ಣ ಮಾಡಿದ್ದಾರೆ. ಇದನ್ನ ಯಾರು ಕೂಡ ಜೆಡಿಎಸ್ ಪಕ್ಷದವರು ಇದನ್ನ ಖಂಡಿಸ್ತಾ ಇಲ್ಲ, ಕೆಲವೊಂದಿಷ್ಟು ಜನನ ಬಿಟ್ರೆ. ಇವತ್ತು ಮತ್ತೆ ಒಳ್ಳೆ ಅದನ್ನೇ ಇವತ್ತು ಪ್ರತಿಭಟನೆ ಮಾಡೋದ್ರ ಮುಖಾಂತರ ಅದನ್ನು ಮುಚ್ಚಾಕೋದಕ್ಕೆ ಹೋಗ್ತಾ ಇದೆ ಜೆಡಿಎಸ್ ಬಿಜೆಪಿ.
ಕುಮಾರಸ್ವಾಮಿ ಅವರು ಪದೇ ಪದೇ ಪತ್ರಿಕಾಗೋಷ್ಠಿ ನಡೆಸಿ ಕಾಂಗ್ರೆಸ್ ಪಕ್ಷದ ಮಹಾನಾಯಕರ ವಿರುದ್ಧ, ಕಾಂಗ್ರೆಸ್ ಪಕ್ಷದ ನಾಯಕರ ವಿರುದ್ಧ ಹರಿಹಾಯ್ತಾ ಇದ್ದಾರೆ.
ಕುಮಾರಸ್ವಾಮಿ ಅವರು ಮಾಜಿ ಮುಖ್ಯಮಂತ್ರಿಗಳಿಗೆ ನಾನು ಕೇಳೋದೊಂದೇ ಒಂದು ಪ್ರಶ್ನೆ ಅಂತಂದ್ರೆ, ಮೊದಲು ನಿಮ್ಮ ಪಕ್ಷದ ನಿಮ್ಮ ಸಂಬಂಧಿಕದ ನಿಮ್ಮ ಮಗನಾದ ಪ್ರಜ್ವಲ್ ರೇವಣ್ಣನ ಮೊದಲು ಭಾರತಕ್ಕೆ ಕರೆ ತಗೊಂಡ್ರು. ಮೊದಲ ಅದರ ಬಗ್ಗೆ ಅವನ್ನ ಕರೆ ತರುವಂತ ನಿಟ್ಟಿನಲ್ಲಿ ಸರ್ಕಾರಕ್ಕೆ ಒತ್ತಡ ಹಾಕ್ರಿ. ಅದನ್ನ ಬಿಟ್ಟು ನೀವು ಕಾಂಗ್ರೆಸ್ ಮೇಲೆ ಗೂಬೆ ಕೂರಿಸೋದು ತಪ್ಪು. ಮೊದಲು ಪ್ರಜ್ವಲ್ ರೇವಣ್ಣ ಎಲ್ಲಿ ಓಡೋಗಿದ್ದಾನಲ್ಲ ಅವನ್ನ ಕರ್ಕೊಂಬರ್ರಿ, ಆಮೇಲೆ ಮುಂದಿನ ನೀವು ಕಾಂಗ್ರೆಸ್ ಮೇಲೆ ಗೂಬೆ ಕೂರಿಸೋದು, ಬೇರೆ ಪಕ್ಷದ ಮೇಲೆ ಗೂಬೆ ಕೂರಿಸೋದು ಅದಾಮೇಲೆ.
ಸರ್, ಇವಾಗ ಚುನಾವಣೆ ಹತ್ತತ್ರವಾಗಿ ಈ ಪ್ರಕರಣ ಬೆಳಕಿಗೆ ಬಂತು. ಚುನಾವಣೆಯಲ್ಲಿ ಯಾವುದೇ ನೇರವಾಗಿ ಪರಿಣಾಮ ಬೀರದೇ ಇರ್ಬೋದು ಕರ್ನಾಟಕ ರಾಜ್ಯದಲ್ಲಿ, ಆದರೆ ದೇಶಾದ್ಯಂತವಾಗಿ ಈ ಪ್ರಕರಣ ಹೆಚ್ಚಿನ ಪ್ರಮಾಣದಲ್ಲಿ ಚರ್ಚೆ ಮತ್ತು ಚರ್ಚೆ ವಿಷಯ ಆಗಿದೆ. ಅದರ ಜೊತೆ ಜೊತೆಗೆ ವಿದೇಶಿ ಪತ್ರಿಕೆಗಳು ಕೂಡ ಪ್ರಧಾನಮಂತ್ರಿಯನ್ನು ಟಾರ್ಗೆಟ್ ಮಾಡಿ ಒಂದು ಆರ್ಟಿಕಲನ್ನು ಬರಿತಾ ಇದ್ದಾವೆ. ಇದ್ರ ಕಡೆ ಕಾಂಗ್ರೆಸ್ ಪಕ್ಷ ಒಂದು ಯಾವ ರೀತಿ ಇದನ್ನು ಮಾಡುತ್ತೆ?
ಮೊದಲಿಗೆ ಇದನ್ನ ಏನು ಒಂದು BJP JDS ಹೊಂದಾಣಿಕೆ ಮಾಡಿಕೊಂಡು ಒಂದು ರಾಜಕೀಯನ್ನ ಏನು MP ಈ ಬರೋ ಚುನಾವಣೆಯನ್ನ ಎದುರಿಸಿದ್ರು, ಇದು ಮೊದಲೇ ತಿಳಿದಿತ್ತು ಇವ್ರಿಗೆಲ್ಲರಿಗೂ. ಆದರೆ ಪ್ರಜ್ವಲ್ ರೇವಣ್ಣ ಅವ್ರಿಗೆ ಟಿಕೆಟ್ ಕೊಟ್ಟು ಇವಾಗ BJP ಪಶ್ಚಾತ್ತಾಪ ಪಡ್ತಾ ಇದೆ, ಯಾಕಪ್ಪ ಇವ್ರ ಜೊತೆ ನಾವು ಹೊಂದಾಣಿಕೆ ಮಾಡ್ಕೊಂಡ್ವಿ ಅಂತ ಹೇಳಿ. ಇದು ಎಲ್ಲವೂ ಕೂಡ ಮೊದಲೇ BJPಗೆ ತಿಳಿದಿತ್ತು. ಇದನ್ನ BJP ಅವರು ಮನಸ್ಸು ಮಾಡಿದ್ರೆ ನಿಲ್ಲಿಸ್ಬೋದಿತ್ತು. ಆದರೆ ಅವರು ಪಾಪ ಯಾವ ಒತ್ತಡಕ್ಕೆ ಮನದ್ರೋ ಇವತ್ತು ಅವರೇ ಬಲಿಪಶು ಆಗಿದ್ದಾರೆ. ಇಬ್ಬರು ಕೂಡಿ, ಇವರಿಬ್ರು ಕೂಡಿ ಇವತ್ತು ಕಾಂಗ್ರೆಸ್ ಮೇಲೆ ಹಾಕ್ತಾ ಇದ್ದಾರೆ ನಮ್ಮ ನಾಯಕರ ಮೇಲೆ. ಇದು ಸಾಧ್ಯನೇ ಇಲ್ಲ. ಮೊದಲು ಪ್ರಜ್ವಲ್ ರೇವಣ್ಣನ ಕರೆತರ್ರಿ, ಪ್ರಜ್ವಲ್ ರೇವಣ್ಣನ ಬಂಧಿಸಿರಿ. ಅಂತ ಒಬ್ಬ ಕಾಮುಕನನ್ನ ಈ ಇಡೀ ದೇಶದಲ್ಲಿ ಯಾರೂ ಕೂಡ ನೋಡಕ್ ಸಾಧ್ಯ ಇಲ್ಲ. ಅಂತ ಒಬ್ಬ ಕಾಮುಕನನ್ನ, ಸೈಕೋನ ಮೊದಲು ಬಂಧಿಸ್ರಿ, ಆಮೇಲೆ ನೀವು ಇನ್ನೊಬ್ಬರ ಮೇಲೆ ದೂರನ್ನ ಕೊಡೋದು.
ಸರ್, ಕೊನೆಯದಾಗಿ ಈ ಪ್ರಕರಣ ಈಗಾಗಲೇ ತನಿಖಾ ಸಂಸ್ಥೆಗಳು ತನಿಖೆಯನ್ನು ನಡೆಸ್ತಾ ಇದ್ದಾವೆ, ಯಾವ ರೀತಿ ನೋಡ್ತೀರಿ ಸರ್?
ನಮ್ಮ ಕಾಂಗ್ರೆಸ್ ಪಕ್ಷ, ಸಿದ್ದರಾಮಯ್ಯನವರ ಸರ್ಕಾರ ಎಲ್ಲ ತನಿಖೆಗೂ ಕೂಡ ಸ್ಪಂದಿಸ್ತಾ ಇದೆ. ಅತಿ ವೇಗವಾಗಿ ಪ್ರಜ್ವಲ್ ರೇವಣ್ಣನ ಬಂಧಿಸ್ತಾರೆ, ಬಂಧಿಸಿ ಕರೆ ತರ್ತಾರೆ. ಪ್ರಜ್ವಲ್ ರೇವಣ್ಣಂಗೆ ಅತಿ ಕಠಿಣಾತ ಕಠಿಣ ಶಿಕ್ಷೆ ಕೂಡ ಕೊಡಿಸ್ತಾರೆ.
ಧನ್ಯವಾದ ಸರ್. ಒಂದು ನಿಮಿಷ ಫೋಟೋ.